ಹಾಯ್ ಹಲೋ ನಮಸ್ಕಾರ, welcome back to my channel. ಇದು ನೋಡಿರಿ ನಿನ್ನೆ ವಿಡಿಯೋದ ಕಂಟಿನ್ಯೂಯೇಷನ್ ಲಾಗು. ನಿನ್ನೆ ಊಟ ಮಾಡಬೇಕಾದ್ರೆ ಲಾಗ್ನ ಎಂಡ್ ಮಾಡಿದ್ದೆ. ಸೊ ಅದಾದಮೇಲೆ ಅದೇ ಲಾಗ್ನ ಈಗ ಊಟ ಮಾಡ್ಕೊತಾನೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡಕತ್ತೀನಿ ನೋಡಿರಿ. ನಿನ್ನೆ ವಿಡಿಯೋ ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿರಿ. ಸೊ ಅದಾದಮೇಲೆ ಅಡುಗೆ ಅದೆಲ್ಲ ಮುಗಿದ್ಮೇಲೆ ನಾನು ಮತ್ತೆ ಏನೇನೆಲ್ಲ ಕೆಲಸಗಳನ್ನ ಮಾಡಿದೆ. ನಿನ್ನೆ ಮ್ಯಾಲ್ ಮೇಲೆ ಹೋಗಿದ್ದೆ ನೋಡಿರಿ. ಮ್ಯಾಲೆ ಹೋಗಿ ಮನೆ ಅದೆಲ್ಲ ತೋರಿಸ್ಕೊಂಡು ಬಂದೆ. ಅದಾದಮೇಲೆ ಊಟ ಮಾಡತ್ತಿದ್ದೆ. ಊಟ ಮಾಡ್ಕೊತಾನೆ ವಿಡಿಯೋನ ಎಂಡ್ ಮಾಡಿದ್ದೆ. ಸೊ ಅದಾದಮೇಲೆ ಏನೇನೆಲ್ಲ ಕೆಲಸಗಳನ್ನ ಮಾಡಿದೆ, ಏನೇನೆಲ್ಲ ಆಯಿತು ಇಡೀ ದಿನ ಅಂತೇಳಿ ಈ ಒಂದು ವಿಡಿಯೋದಾಗ ಶೇರ್ ಮಾಡ್ಕೊಂಡಿನಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಾಗೇನೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಬರೀ ಇವಾಗ ಚಪಾತಿ, ಆಲೂಗಡ್ಡೆ ಪಲ್ಯ ಮತ್ತು ಪುಟಾಣಿ ಚಟ್ನಿ, ತುಪ್ಪ, ಒಂಚೂರು ಉಪ್ಪಿನಕಾಯಿ ಹಚ್ಕೊಂಡು ಊಟ ಮಾಡಕತ್ತೀನಿ. ಊಟ ಅದನ್ನು ಮಾಡಿ ಊಟ ಮಾಡಿ ಒಂದು ಸ್ವಲ್ಪ ಕುಂದ್ರದ್ರಾಗನ ನಳ ಬಂದು ನೋಡಿರಿ. ಸೊ ನೀರು ತುಂಬಿದ್ದಿಲ್ಲ ಬೆಳಗ್ಗೆ, ಬೆಳಗ್ಗೆ ನೀರು ಬಂದಿರಲಿಲ್ಲ, ಈಗ ಬೆ ನೀರು ಬಂದಿದ್ವು. ಸೊ ಹಂಗಾಗಿ ನೀರೆಲ್ಲ ತುಂಬ್ಕೊಂಡ್ರಾಯ್ತು ಅಂತೇಳಿ ಕ್ಯಾನ್ ಅದೆಲ್ಲ ತೊಳೆದು ಇಟ್ಕೊ ತೊಳೆದು ಈಗ ನೀರು ತುಂಬಾಕತ್ತೀನಿ ನೋಡಿರಿ. ಬೆಳಗ್ಗೆ ಬಂದಿದ್ದು ಅಂತಂದ್ರೆ ಇದು ಕೆಲಸ ಎಲ್ಲ ನಮ್ಮ ಮನೆಯವ್ರದ್ದು ಆಗ್ಬಿಡ್ತದೆ ಬೆಳಗ್ಗೆ. ಯಾಕಂದ್ರೆ ನಾನು ಅಡುಗೆ ಮಾಡ್ತಿರ್ತೀನಿ, ಅವಾಗ ನೀರು ಬಂದು ಅಂದ್ರೆ ಅವರೇ ನೀರು ತುಂಬಿಟ್ಟಿರ್ತಾರೆ ಕುಡಿಯೋಕೆ ಕುಡಿಯೋಕೆ ಅದೆಲ್ಲನೂ. ಬೆಳಗ್ಗೆ ಬಂದಿಲ್ಲ ಅಂತಂದ್ಬಿಟ್ಟು ಈಗ ಬಂದ್ವಲ್ಲ, ಹಂಗಾಗಿ ಎಲ್ಲಷ್ಟು ತೊಳೆದು ಮಾಡಿ ತುಂಬಾಕತ್ತೀನಿ ನೋಡಿರಿ. ಒಂದು ರೀತಿ ಬೆಳಗ್ಗೆ ಬಂದ್ರೆ ಅವಸರದಾಗ ಕೆಲಸ ಇರ್ತಾವೆ, ಅದ್ರ ಟೈಮ್ನಾಗ ತೊಳೆದು ತುಂಬೋದು ಆಗಂಗಿಲ್ಲ ನೋಡಿರಿ. ಇವ್ರು ದಿನ ತೊಳೆದಿರ್ತಾರೆ, ಬಟ್ ಹೀಗೆಲ್ಲ ತಿಕ್ಕಿ ತೊಳೆಯೋಕೆ ಆಗಂಗಿಲ್ಲ. ನಿನ್ನೆ ಬೆಳಗ್ಗೆ ಬಂದಿದ್ದು ಸ್ವಲ್ಪ ಕೆಲಸನೂ ಕಡಿಮೆ ಇತ್ತು ನಿನ್ನೆ, ಹಾಗಾಗಿ ತಿಕ್ಕಿಟ್ಟಿದ್ದೆ. ಇವತ್ತು ನೋಡಿರಿ ಸುಮ್ಮನೆ ಅಷ್ಟು ಸ್ವಲ್ಪ ತೊಳ್ಕೊಂಡು ನೀರನ್ನು ತುಂಬಾಕತ್ತೀನಿ. ದಿನ ದಿನ ನೀರು ಬಿಡ್ತಾರೆ ರೀ, ಹಾಗೇನು ಪ್ರಾಬ್ಲಮ್ ಇಲ್ಲ ನೀರಿಂದು. ಅಕಸ್ಮಾತ್ ನೀರು ಬರಲಿಲ್ಲ ಅಂದ್ರೆ ಅಲ್ಲಿ ಮುಂದೆ ನೀವು ರೋಡಿಗೆ ನೋಡಕತ್ತಿರ್ಬೋದು, ಟ್ಯಾಕಿ ಅದ ನೋಡಿರಿ, ನೀರಿಂದು ಟ್ಯಾಂಕರ್ ಅದ. ಅಲ್ಲಿ ಬಟನ್ ಆನ್ ಮಾಡಿದ್ರೆ ಸಾಕು, ಅಲ್ಲಿ ನೀರು ಬರ್ತಾವೆ. ಯೂಸ್ ಮಾಡೋಕೆ ನೀರು ಅಲ್ಲಿ ಓಕೆ, ಆದ್ರೆ ಕುಡಿಯೋಕೆ ಅಲ್ಲಿ ಬರೋಂಗಿಲ್ಲ. ಅಂದರೆ ಮನ್ಯಾಗ ಸಣ್ಣ ಪುಟ್ಟ ಬಟ್ಟೆ ಬಟ್ಟೆ ತೊಳ್ಯಾಕ, ಬಾಂಡೆ ತೊಳ್ಯಾಕ ಅಲ್ಲಿ ನೀರನ್ನ ಬಳಸ್ಬೋದು ನೋಡಿರಿ. ಆದ್ರೆ ಅಡ್ಗೆಗೆ ಕುಡಿಯೋಕೆ ಏನಲ್ಲ ಈ ನಳ ಬಂದು ಅಂದ್ರೆ ಯೂಸ್ ಆಗ್ತಾವೆ. ನೀರಿಂದ ಏನು ತೊಂದರೆ ಇಲ್ಲ, ದಿನ ದಿನ ನೀರು ಬಿಡ್ತಾನೆ. ಆದ್ರೆ ಟೈಮಿಂಗ್ ಇಲ್ಲ ನೋಡಿರಿ, ಯಾವ ಟೈಮಿಂಗ್ ಬಿಡ್ತಾನೋ ಏನೋ ಕಾಯ್ತಿರ್ಬೇಕು ಅಷ್ಟೇ. ಸೊ ನೀರು ಬಂದಾವ ಅಂತೇಳಿ ನಾನು ಇನ್ನು ಊಟ ಆದಮೇಲೆ ಬಟ್ಟೆ ಬಾಂಡೆ ಮಾಡ್ಕೋಬೇಕಂತ ಮಾಡಿದ್ದೆ. ಹೆಂಗಿದ್ರು ನಳ ಬಂದವು, ಈಗ ನೀರೆಲ್ಲ ತುಂಬಿಟ್ಬಿಟ್ಟು ಬಟ್ಟೆ ಬಾಂಡೆ ಎಲ್ಲ ಮಾಡ್ಕೊಂಡ್ರೆ ಆಯ್ತು ಅಂತ ಅಂದ್ಕೊಂಡು ಈಗ ಎಲ್ಲನೂ ನೀರು ತುಂಬಿಟ್ಕೋಕತ್ತೀನಿ ನೋಡಿರಿ. ಮತ್ತು ಇವಾಗ ಭಾಳ ನೀರು ತುಂಬೋದಿರಲಿಲ್ಲ, ಒಂದು ಕ್ಯಾನ್ ಮತ್ತು ಒಂದು ಕೊಡ ಅಷ್ಟೇ ಇತ್ತು. ಇನ್ನೊಂದು ಕ್ಯಾನ್ ತುಂಬಿಟ್ಟಿದ್ದೆ ನೋಡಿರಿ. ಎರಡು can use ಮಾಡ್ತೀವಿ. ಪ್ಲಾಸ್ಟಿಕ್ ಇದ್ರೊಳಗೆ ನೀರು ಕುಡಿಬಾರ್ದು, ಆದರೆ ಇವಾಗ ಏನು ತಾಮ್ರದ ಹಾಂಡೆ ಅದೆಲ್ಲ ಬಳಸ್ಬೇಕಂತಂದ್ರೆ ಮನ್ಯಾಗ ಜಾಗ ಇಲ್ಲರಿ. ಯಾಕಂದ್ರೆ ನಳ ಅದು ಎಲ್ಲಿನೂ ನಳ ಬರಂಗಿಲ್ಲಲ್ಲ, ಹಾಗಾಗಿ ಅಲ್ಲಿ ಸಿಂಕ್ ಕಡೆನೇ ಇದನ್ನು ಕ್ಯಾನ್ ಇಟ್ಟರೆ ಅನುಕೂಲ ಆಗ್ತದೆ ನೀರು ತೊಗೋಕೆ ಮಾಡೋಕೆ. ಹಂಡೆ ಅದು ಇಟ್ವಿ ಅಂತಂದ್ರೆ ಫುಲ್ ಜಾಗ ಅದೇ ಹಿಡ್ಕೊಂಡ್ಬಿಡ್ತೈತಿ. ಹಾಗಾಗಿ ಗ್ಯಾಸ್ ಕಟ್ಟಿ ಮೇಲೆ ಇಟ್ಕೋಕೆ ಬರಲ್ಲ ಅಂತಂದು ಕ್ಯಾನ್ನ ಯೂಸ್ ಮಾಡಾಕತ್ತೀವಿ. ಮನೆ ಕೆಲಸ ಎಲ್ಲ ಮುಗಿದ್ಮೇಲೆ ಕ್ಯಾನ್ನ ತೆಗಿಬೇಕಂತ ಮಾಡಿ ನೋಡಿರಿ. ಆದಷ್ಟು ಪ್ಲಾಸ್ಟಿಕ್ನ ಅವಾಯ್ಡ್ ಮಾಡಬೇಕು ಅಂತೇಳಿ ನಾವು ಅನ್ಕೋಕತ್ತೀವಿ.
ಸೊ ನೋಡಿರಿ, ನೀರೆಲ್ಲ ತುಂಬಿದ್ದಾಯಿತು. ಕ್ಯಾನ್ ಒಯ್ದು ಎತ್ತಿಡ್ಬೇಕಂತಂದ್ರೆ ಫುಲ್ ವಜ್ಜಿ ಅದ. ಆಮೇಲೆ ಎತ್ತಿಟ್ರಾಯ್ತಂತಂದು ಮತ್ತು ನಾಳೆ ಹೋಗ್ಬಿಡ್ತಾವೆ ರೀ, ಟೈಮಿಂಗ್ ಇರಲ್ಲ, ಲೇಟಾಗಿ ಬಂದಾವಲ್ಲ, ಯಾವಾಗ ತೆಗಿ ಯಾವಾಗ ನೀರು ಹೋಗ್ತಾವೋ ಗೊತ್ತಿಲ್ಲ. ಸೊ ಹಂಗಾಗಿ ಬಡ ಬಡ ಕೆಲಸ ಮಾಡ್ಕೊಂಡ್ರಾಯ್ತು ಅಂತಂದು ಈಗ ನೀರು ತುಂಬಿದ್ದಾದ್ಮೇಲೆ ಬಟ್ಟೆ ನೀರು ನಿರ್ಮದಾಗ ಎದ್ದಿಡಾಕತ್ತೀನಿ ನೋಡ್ರಿ. ಸಾಬೂನು ಪುಡಿ ಹಾಕಿ ನೆನೆ ಇಟ್ಬಿಟ್ವಿ ಅಂತಂದ್ರೆ ಒಂದು ಹತ್ತು ನಿಮಿಷ ಆದರೂ ನೆಂದು ಅಂದ್ರೆ ಬಟ್ಟೆ ಜಲ್ದಿ ಸ್ವಚ್ಛ ಆಗ್ತಾವ ಅಂತೇಳಿ ಈಗ ಬಟ್ಟೆನ ಸಾಬೂನು ಪುಡಿ ಹಾಕಿ ನೆನೆ ಇಡಾಕತ್ತೀನಿ. ಸೊ ಇದನ್ನ ನೆನೆ ಇಟ್ಟು ಆಮೇಲೆ ಬಾಂಡೆ ಎಲ್ಲನೂ ಇವಾಗ ಬಾಂಡೆ ಎಲ್ಲ ತೊಗೊಂಬಂದು ಬಾಂಡೆನ ತೊಳ್ಯಾಕತ್ತೀನಿ ನೋಡ್ರಿ. ಇದು ಬೆಳಗ್ಗೆ ಇವರು ಡ್ಯೂಟಿಗೆ ಹೋದ್ಮೇಲೆ ದಕ್ಷನ ಸ್ಕೂಲಿಗೆ ಕಳಿಸಿದ್ದಾದ್ಮೇಲೆ ಪೂಜೆ ಮಾಡಿ ನಾಷ್ಟ ಮಾಡಿ ಇಷ್ಟೆಲ್ಲ ಕೆಲಸಗಳು ಉಳಿದಿರ್ತಾವೆ. ಇವೆಲ್ಲ ಕೆಲಸಗಳನ್ನು ನಾನು ದಿನನಿತ್ಯ ಈ ರೀತಿ ಮಾಡ್ಕೋತಾ ಇರ್ತೀನಿ ನೋಡ್ರಿ. ನಳ ಬಂದು ಅಂದ್ರೆ ಈಸಿ ಆಗ್ತೈತಿ, ನೀರು ಇರ್ತಾವು ಹಂಗೆ ಪಟ ಪಟ ಅಲ್ಲಿದೆ ನೀರು ತೊಗೊಂಡು ಮಾಡ್ಕೋತೀವಿ. ನಳ ಇರಲಿಲ್ಲ ಅಂತಂದ್ರೆ ಏನಾಗ್ತದೆ, ಆದರೆ ಇಷ್ಟು ದಿನ ಎಲ್ಲ ಅಲ್ಲಿ ನಮ್ಮದು ಪ ಏನಪ್ಪ ನೀರಿನ ಕನೆಕ್ಷನ್ ಇತ್ತು ನೋಡ್ರಿ, ಹಂಗೇನು ಪ್ರಾಬ್ಲಮ್ ಇರಲಿಲ್ಲ. ಈಗ ಮನೆ ಕೆಲಸ ಸ್ಟಾರ್ಟ್ ಆದಾಗ್ಲಿಂದ ಏನಾಗ್ಬಿಟ್ಟೈತೆ ಅಂದ್ರೆ ಎಲ್ಲಿನೂ ನೀರು ಬರಲ್ಲ ಅಲ್ಲ, ಸೊ ಹಂಗಾಗಿ ಪ್ರಾಬ್ಲಮ್ ಆಗ್ತದೆ ನೋಡ್ರಿ.
ಫ್ರೆಂಡ್ಸ್ ನೋಡ್ರಿ, ಈಗ ಅರ್ಬಿ ಒಗೆದಿದ್ದಾಯಿತು, ಬಾಂಡೆ ತಿಕ್ಕಿದ್ದಾಯಿತು, ಬಟ್ಟೆನೂ ಒಗೆದು ಹಾಕಿದೆ ನೋಡ್ರಿ. ನಳ ಬಂದಿದ್ದು ಇಲ್ಲೆಲ್ಲ ಒಣಾಕಿನಿ, ಅಲ್ಲೆಲ್ಲನೂ ಕ್ಲೀನ್ ಮಾಡಿದೆ. ಹೋದು ನೋಡ್ರಿ ಬಟ್ಟೆ ಒಗೆದ್ರಾಗೇನ. ಹಾಗಾಗಿ ಬಕೀಟ್ ಅದೊಂದು ಎರಡು ಖಾಲಿನೇ ಉಳಿದು ಅವೆರಡು ತುಂಬಿಡ್ಬೇಕಂತ ಮಾಡಿದ್ದೆ. ಈಗ ಅವಿಷ್ಟು ಉಳಿದು ಇಲ್ಲಿ ನೋಡ್ರಿ, ಇಲ್ಲಿ ಇಷ್ಟು ಬಟ್ಟೆ ಬಾಂಡೆ ಮಾಡಿ ಬರೋದ್ರಾಗೇನ ಹಾಲು ನೋಡ್ರಿ, ಹಾಲು ಒಳಗಿಟ್ಟು ಈ ಕಡೆ ಬಟ್ಟೆ ಬಾಂಡೆ ಮಾಡತ್ತೀನಿ. ದಿನಾನು ಫ್ರಿಜ್ ಒಳಗೆ ಇಟ್ಟಿರ್ತೀನಿ. ಇವತ್ತು ಕಡ್ಯಾಕಿಟ್ಟಿದ್ದೆ, ಬೆಕ್ಕ ಅರ್ಧ ಕುಡ್ದು ಅರ್ಧ ಇಟ್ಟಾಗ್ಯದ. ಅರ್ಧ ಬೆಕ್ಕ ಕುಡ್ದು ಹೋಗಿತ್ತು ನೋಡ್ರಿ. ಇನ್ನು ಅರ್ಧ ಯೂಸ್ ಮಾಡೋಕೆ ಮನ್ಸು ಆಗಂಗಿಲ್ಲ, ಹಂಗಂತೇಳಿ ಹೊರಗೆ ಇಟ್ಟೀನಿ. ಮತ್ತೊಂದು ಸಲ ಬಂದು ಕುಡ್ದು ಹೋಗ್ತದ ಅಂತೇಳಿ ಹೊರಗೆ ಇಟ್ಟೀನಿ ನೋಡ್ರಿ. ಅವೆಲ್ಲ ತುಂಬಿ ಕೊಡಗಳು ತುಂಬಿಟ್ಟಿನಿ, ಇನ್ನು ಒಳಗೆ ತೊಗೊಂಬರ್ಬೇಕು. ಅಷ್ಟು ಬಟ್ಟೆ ಅದು ಇಲ್ಲಿ ಒಣಾಕಿನಿ. ಗಾಳಿ ಅಂತೂ ಸಿಕ್ಕಾಪಟ್ಟೆ ಬಿಟ್ಟದ್ರಿ. ಹಾಕಿದ ಬಟ್ಟೆ ಎಲ್ಲ ರೀ ಹೊಳ್ಳಿ ಹೊಳ್ಳಿ ಬೀಳಾಕತ್ಬಿಟ್ಟವು. ಮತ್ತೆ ಮತ್ತೆ ಹಾಕೋದು ಹಾಕೋದಾಗತ್ತದ. ಕ್ಲಿಪ್ ತರ್ಬೇಕು ರೀ ಬಟ್ಟೆಗೆ ಹಾಕಕ್ಕೆ. ಇಲ್ಲಿ ಒಂದು ಇದು ಕಟ್ಟಿನಲ್ಲ, ವಯರ್ ಕಟ್ಟಿನಿ. ಇಲ್ಲಿ ಹಾಕಿದ್ವಿ ಅಂದ್ರೆ ಬರೇ ಹೊಳ್ಳಿ ಹೊಳ್ಳಿ ಬೀಳ್ತಾವು. ಒಂದು ಕ್ಲಿಪ್ ತಂದು ಹಾಕಿದ್ನಿ ಅಂದ್ರೆ ಬಟ್ಟೆ ಕೂಡ್ತಾವು ನೋಡ್ರಿ. ಹಾಲು ಎಲ್ಲ ಹಾಲು ವೇಸ್ಟ್ ಅದು. ಎಷ್ಟೋ ಕೊನ ಹಾಲಿದ್ದು ನೋಡ್ರಿ. ಮುಂಜಾನೆ ಒಂದೇ ಸಲ ಚಹಾ ಮಾಡಿದ್ದೆ, ಅದು ಒಂದು ಕಪ್ ಅಷ್ಟೇ. ಅರ್ಧ ಲೀಟ್ರ್ ಹಾಲು ಪೂರ್ತಿನೂ ಬೆಕ್ಕು ಹಾಳು ಮಾಡಿಬಿಡ್ತು ನೋಡ್ರಿ ಇವತ್ತು. ದಿನಾ ಫ್ರಿಜ್ನಾಗ ಇಡ್ತಿದ್ದೆ, ಇವತ್ತು ನೆನಪು ಹರಿದಕ್ಕೆ ಒಳ್ಳೆ ಕೆಲಸ. ಒಂದು ನಾನು ಮಾಡಿದ ತಪ್ಪಿಗೆ ನನಗೆ ಪನಿಷ್ಮೆಂಟ್ ಆದಂಗೆ ಆಯ್ತು ನೋಡ್ರಿ. ಕುಡಿಲ್ ಕುಡಿಲ್ರಿ, ಅದ್ರದ್ದು ಹೊಟ್ಟಿನೂ ತುಂಬಲಿ. ಇವಾಗ ಅಲ್ಲೇ ಇಟ್ಟಿನಿ, ಅವಿಷ್ಟು ಕುಡಿದು ಹೋಯ್ತಂದ್ರೆ ಅದನ್ನು ತೊಳ್ಕೊಂಬರ್ತೀನಿ. ಬಾಂಡೆ ಅಂತೂ ಎಲ್ಲ ಅದು ನೋಡ್ರಿ. ಕೆಲಸ ಎಲ್ಲ ಮುಗೀತು ನೋಡ್ರಿ. ಬಟ್ಟೆ ಬಾಂಡೆ ಎಲ್ಲ ಮುಗೀತು, ನೀರು ತುಂಬ್ಕೊಂಡಿದ್ದಾಯ್ತು. ನಳ ಬಂದವಂತೆ ನೀರು ತುಂಬಿದೆ ನೋಡ್ರಿ. ಕ್ಲೈಮೇಟ್ ಇನ್ನೇ ಈಗ ಜೋರು ಬಿಸಿಲಿತ್ತು, ಈಗ ಮತ್ತೆ ಮಾಡೋದಂಗೆ ಆಗ್ಬಿಡ್ತು. ಇನ್ನು ಹಿಂಗೆ ಒಣಗಿ ಬಂದಿರ್ತೀವಿ, ಒಳಗಾಗಿರ್ತೀನಿ, ಬಾಗ್ಲ ಮುಚ್ಕೊಂಡು ಕುಂತಿರ್ತೀನಿ, ಮಳೆ ಸ್ಟಾರ್ಟ್ ಆಗಿಬಿಡ್ತದೆ. ಮಳೆ ಬಂದಿದ್ದು ಗೊತ್ತಾಗಂಗಿಲ್ಲ, ಆ ರೀತಿ ಆಗಕತ್ಬಿಟ್ಟದ ಕ್ಲೈಮೇಟ್ ಅಂತೂ. ಯಾವಾಗ ಬಿಸಿಲು ಬರ್ತದೆ, ಯಾವಾಗ ಮಳೆ ಬರ್ತದೋ, ಯಾವಾಗ ಗಾಳಿ ಮಾಡಾತದೋ ಗೊತ್ತೇ ಆಗಂಗಿಲ್ಲ ನೋಡ್ರಿ. ಸೊ ನಾ ಹಾಲಿಂದಂತೂ ಹಂಗಾಯ್ತು. ಇನ್ನು ಎಲ್ಲ ಕೆಲಸ ಕಂಪ್ಲೀಟ್ ಆಯ್ತು ರೀ. ನೆಕ್ಸ್ಟ್ ಒಂದು ಸ್ವಲ್ಪ ಸೀರೆ ಅದು ತೆಗೆದಿಡ್ಬೇಕು. ನಾಳೆ ಒಂದು ಫಂಕ್ಷನ್ ಅದ ರೀ, ಅಲ್ಲಿ ಎಲ್ಲ ಹೋಗಬೇಕು. ಅದ್ರ ಸಲುವಾಗಿ ಸೀರೆ ತೆಗೆದಿಟ್ಕೋಬೇಕು. ಬ್ಲೌಸ್ ಅದೆಲ್ಲನೂ ನೀಟಾಗಿ ಮಾಡಿ ಚಿಟ್ಟಿನಿ. ಯಾವುದು ತೊಗೋಬೇಕು ಏನು ಅಂತೇಳಿ ಎಲ್ಲನೂ ಒಂದು ಕಡೆ ಜೋಡಿಸಿಟ್ಕೊಂಡ್ಬಿಟ್ನೆ ನಾಳೆ ಹೋಗೋಕೆ ನನಗೂ ಈಸಿ ಆಗ್ತದೆ. ಎಲ್ಲಿಗೆ ಏನು ಅಂತೇಳಿ ನಾಳೆ ವೀಡಿಯೋದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಈಗ ಕೆಲಸ ಅಂತ ಎಲ್ಲ ಮುಗೀತು. ಲೈಟ್ ಹೋಗ್ಯಾವ ನೋಡ್ರಿ, ಕರೆಂಟ್ ಹೋಗಿದ್ದಕ್ಕೆ ಫುಲ್ ಶೆಕೆ ಹಾಕತ್ಬಿಟ್ಟದ. ಕೆಲಸ ಮಾಡ್ಕೊಂಡು ಬರೋಣನೇ ನಿಂತೀವಿ ಅಂದ್ರೆ ಇನ್ನೂ ಶೆಕೆ ಅನ್ನಿಸ್ತದೆ ನೋಡ್ರಿ. ಸೊ ಕರೆಂಟ್ ಬಂದಮೇಲೆ ಎಲ್ಲ ಸೀರೆ ಅದು ತೆಗಿತೀನಿ. ಅಲ್ಲಿ ತನಕನೂ ಒಂದು ಸ್ವಲ್ಪ ವೀಡಿಯೋ ಎಡಿಟಿಂಗ್ ಸ್ವಲ್ಪ ಕೆಲಸ ಐತಿ, ಅದನ್ನು ಮುಗಿಸ್ಕೋತೀನಿ. ಅಷ್ಟೊತ್ತಿಗೆ ಕರೆಂಟ್ ಬಂದು ಅಂತಂದ್ರೆ ಸೀರೆ ಯಾವುದಂತೆ ನೋಡಿ ಸೆಲೆಕ್ಟ್ ಮಾಡಿ ತೆಗೆದಿಡ್ತೀನಿ. ಹೆಣ್ಮಕ್ಳಿಗೆ ಇದೊಂದು ದೊಡ್ಡದು ನೋಡ್ರಿ, ಎಲ್ಲಿಗಾರು ಹೋಗ್ಬೇಕಾದ್ರೆ ಯಾವ ಸೀರೆ ತೊಗೋಬೇಕು, ಯಾವುದು ಇಷ್ಟೆಲ್ಲ ಸೀರೆ ಇದ್ರೂ ಮತ್ತು ಸೀರೆ ಇಲ್ಲ ಅನ್ನೋ ಒಂಥರ ಫೀಲೇ ಬರ್ತೈತಿ. ಈ ಥರ ಅನುಭವ ನಿಮಗೂ ಆಗ್ಯದೇನೋ ಕಮೆಂಟ್ ಮಾಡಿ ಹೇಳ್ರಿ. ಪ್ರತಿಯೊಬ್ಬರಿಗೂ ಈ ಥರ ಅನಿಸೇ ಅನಿಸ್ತೈತಿ, ನನಗೊಬ್ಬರಿಗೆ ಅಂತಲ್ಲ. ನೋಡೋಣ ಯಾವ್ದು ತೊಗೋತೀನಿ ಏನು ಅಂತೇಳಿ ತೆಗೆದಿಡ್ತೀನಿ. ಮತ್ತು ಅದಕ್ಕೆ ತಕ್ಕಂಗೆ ಜ್ಯುವೆಲ್ರಿ ಎಲ್ಲನೂ ತೆಗೆದು ಇಟ್ಕೋತೀನಿ ರೀ. ಸೊ ಆಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಕೆಲಸ ಅಂತೆಲ್ಲ ಮುಗೀತು, ಒಂದು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡಿ ಆಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
A few moments later.
Okay friends, ಇವಾಗ ನೋಡ್ರಿ ನಾ ಆವಾಗಲೇ ಹೇಳ್ದಂಗೆ ಕರೆಂಟ್ ಹೋಗಿದ್ದು ಇಷ್ಟೊತ್ತಕ ಈಗ ಬಂದು ನೋಡ್ರಿ. ಎಷ್ಟೊತ್ತಾಯ್ತು ನಾನು ವೇಟ್ ಮಾಡಕತ್ತು. ಈಗ ಬಂದು ಟೈಮ್ ಆಲ್ರೆಡಿ ಮೂರು ಗಂಟೆ ಆಗೈತಿ. ಇನ್ನು ದಕ್ಷಿಣ ಕರ್ಕೊಂಬರಕಂತ ಹೋಗ್ಬೇಕು ನಾನು. ಸೊ ಅಷ್ಟೊತ್ತಿಗೆ ನಾನು ನಾಳೆ ಒಂದು ಫಂಕ್ಷನಿಗೆ ಹೋಗ್ಬೇಕಂತ ಅಂದ್ನಲ್ಲ, ಅದಕ್ಕಾಗಿ ಸೀರೆ ಯಾವುದು ತೆಗಿಬೇಕು ಏನು ಅಂತೇಳಿ ಚಾಯ್ಸ್ ಮಾಡಿ ಇಟ್ಕೊಂಡ್ರೆ ಆಯಿತು ಅಂತೇಳಿ. ಇನ್ನು ದಕ್ಷ ಬಂದಂದ್ರೆ ಆಕಿನ ಕೆಲಸದಾಗ ಬ್ಯುಸಿ ಆಗಿಬಿಡ್ತೀನಿ ರೀ. ಅವಾಗ ಸೆಲೆಕ್ಟ್ ಮಾಡೋಕ್ಕೂ ಆಗಂಗಿಲ್ಲ, ಯಾವ್ದಾರ ಒಂದು ಇದ್ದಿದ್ದೊಂದು ಸಿಕ್ಸ್ಕೊಂಡು ಹೋಗೋದಾಗ್ಬಿಡ್ತದೆ. ಅದಕ್ಕೇ ಒಂದು ಯಾವ್ದಾರ ಚಾಯ್ಸ್ ಮಾಡ್ಬೇಕಂತೇಳಿ ಟೈಮ್ ಮಾಡಿಕೊಂಡು ಇವಾಗ ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡಕತ್ತೀನಿ. ಕರೆಂಟ್ ಹೋಗಿ ಭಾಳ ತೆಗಿತು, ಇವಾಗಷ್ಟೇ ಬಂದು ನೋಡ್ರಿ. ಅದ್ರ ಸಲುವಾಗಿ ವೇಟ್ ಮಾಡಕತ್ತಿದ್ದೆ ನಾನು, ಇಲ್ಲಾಂದ್ರೆ ಶೆಕಿಗೆ ಒಲ್ಲೆ ನಂಗೆ ಆಗ್ಬಿಡ್ತದೆ ನಾ ಏನು ಕೆಲಸ ಮಾಡೋಕ್ಕೂ. ಸೊ ಇವಾಗ ಬರ್ರಿ ಯಾವ ಸೀರೆ ಸೆಲೆಕ್ಟ್ ಮಾಡ್ತೀನಿ ಮತ್ತು ನಾಳೆ ಯಾವ ಫಂಕ್ಷನ್ಗೆ ಹೋಗ್ತೀವಿ ಅನ್ನೋದು ನಾಳೆ ಲಾಗೊಳಗೆ ಹೇಳ್ತೀನಿ. ಯಾರ್ಯಾರು ಹೊಂಟೀವಿ, ಯಾರು ಯಾವ್ದು ಫಂಕ್ಷನ್ನು, ಯಾರ್ಯಾರು ಹೋಗ್ತೀವಿ ಎಲ್ಲನೂ ನಾನು ನಾಳೆ ಲಾಗೊಳಗೆ ಶೇರ್ ಮಾಡ್ಕೊತೀನಿ. ಸೊ ಇವಾಗ ಸೀರೆ ತೆಗಿತೀನಿ, ಬರ್ರಿ ನೋಡೋಣ ಅಂತ. ನನ್ನ ಸೀರೆ ಎಲ್ಲನೂ ಈ ಒಂದು ಲಾಕರ್ ಒಳಗೆ ಇಟ್ಕೊಂಡು ನೋಡ್ರಿ. ಯಾಕಂದ್ರೆ ಫಸ್ಟ್ ಆ ಲಾಕರ್ ಹೊರಗೆ ಹಾಲ್ನಾಗ ಐತಲ್ಲ ಅದ್ರಾಗ ಇಟ್ಕೊಂಡಿದ್ದೆ. ಇವಾಗ ಎಲ್ಲನೂ ಇದಕ್ಕೆ ಶಿಫ್ಟ್ ಮಾಡ್ಕೊಂಡಿನಿ. ತೋರಿಸ್ತೀನಂತ ಯಾವ ರೀತಿ ಇಟ್ಕೊಂಡಿನಿ ಅಂತೇಳಿ. ಇದ್ರದ್ದು ಇದನ್ನೇ ಹೋಗೋದು ನೋಡ್ರಿ, ಹಿಂಗೆ ತೆಗಿಬೇಕು. ಇಲ್ಲಿ ಹೋಲ್ ಅದ, ಇದ್ರಲಿಂತ ತೆಗಿಬೇಕು. ತಂದ ತಕ್ಷಣನೇ ಮುರ್ದಾರಂತ ಇವ್ರ ನಮ್ಮ ಮನೆಯವರ ಹೇಳಿದ್ರು ನೋಡ್ರಿ. ಸೀರೆಗಳೆಲ್ಲಾನು ಈ ರೀತಿ ನಾನು ಜೋಡಿಸಿ ಇಟ್ಕೊಂಡು ನೋಡ್ರಿ. ಮೊನ್ನೆ ಒಂದಿನ ಅದ್ರದ್ದು ವಿಡಿಯೋ ಮಾಡಿಲ್ಲ ನಾನು, ಒಂದಿನ ಹಿಂಗೆ ಟೈಮ್ ಸಿಕ್ಕಾಗ ಮಾಡಿ ಇಟ್ಕೊಂಡಿನಿ. ಎಲ್ಲ ಚಲೋ ಚಲೋ ಸೀರೆಗಳೆಲ್ಲಾನು ಈ ರೀತಿ ಇದ್ರೊಳಗೆ ಬ್ಯಾಗ್ ಒಳಗೆ ಹಾಕಿಟ್ಟಿನಿ. ಉಳಿದಿದ್ದೆಲ್ಲ ಸಣ್ಣ ಪತ್ಲಾ ಅಂತ ಎಲ್ಲಾನು ಕೆಳಗೆ ಇಟ್ಕೊಂಡಿನಿ ನೋಡ್ರಿ. ಪೂರ್ತಿ ಕೆಳಗೆ ಏನದಲ್ಲ ಡ್ರೆಸ್ ಇಟ್ಕೊಂಡಿನಿ. ಇದ್ರದ್ದು ವಿಡಿಯೋ ಮಾಡಿ ಅಂತ ಅನ್ಕೋತೀನಿ, ಮಾಡಿರ್ಬೋದ್ರಿ. ಹಾಂ ಮಾಡಿದ್ದೆ ರೀ, ಮಾಡಿದ್ದೆ. ಅದನ್ನು ಶೇರ್ ಮಾಡ್ಕೊಂಡಿನಿ. ಫಸ್ಟ್ ಯಾವ ರೀತಿ ಇತ್ತು, ಆಮೇಲೆ ಹೆಂಗಾಯ್ತು ಅಂತ ಶೇರ್ ಮಾಡ್ಕೊಂಡಿನಿ. ಇವಾಗ ಈ ರೀತಿ ಎಲ್ಲ ಸೀರೆ ಇಟ್ಕೊಂಡಿನಿ. ಇದ್ರಾಗ ಸೀರೆ ಯಾವ್ದು ಅಂತೇಳಿ ತೆಗಿತೀನಿ ನೋಡ್ರಿ.
ಇವು ಮೊನ್ನೆ ಒಂದು ಕಡೆ ಫಂಕ್ಷನಿಗೆ ಹೋದಾಗ ತೊಗೊಂಡಿದ್ದೆ ರೀ, ಅವು ಹಂಗೆ ಇಟ್ಟಿನಿ. ಅವಕ್ಕೂ ಬ್ಯಾಗ್ ಒಳಗೆ ಹಾಕಿ ಇಡ್ಬೇಕು ಈಗ. ಇವು ಮೊನ್ನೆ ಇದು ಗ್ರೀನ್ ಕಲರ್ ಇಟ್ಕೊಂಡು ಹೋಗಿದ್ದೆ, ಇಲ್ಲೇ ಇಟ್ಟಿನಿ ನೋಡ್ರಿ. ಎಲ್ಲಾನು ಹೊರಗೆ ತೆಗೆದು ಇಟ್ಕೋತೀನಿ ರೀ, ಅಂದ್ರನ ನನ್ಗೆ ಚಾಯ್ಸ್ ಮಾಡಕ್ಕೆ ಒಂಥರ ಇದಾಗ್ತದೆ. ಇಲ್ಲಾಂತಂದ್ರೆ ಏನಾಗ್ಬಿಡ್ತದೆ, ಯಾವ್ದಾರ ಒಂದು ತೊಗೊಂಡಾಗ್ಬಿಡ್ತದೆ. ಎಲ್ಲಾನು ಈ ರೀತಿ ತೆಗೆದಿಟ್ಕೋತೀನಿ. ತೆಗೆದಿಟ್ಕೊಂಡು ಇದ್ರೊಳಗೆ ಒಂದು ಯಾವ್ದಾರ ಸೆಲೆಕ್ಟ್ ಮಾಡ್ಕೊಂಡಂತ ತಡ್ರಿ. ಸ್ಯಾರಿ ಕಲೆಕ್ಷನ್ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡೇನ್ರಿ. ನೋಡೋಣ, ಯಾವಾಗಾರ ಟೈಮ್ ಸಿಕ್ತು ಅಂತಂದ್ರೆ ನನ್ನ ಸೀರೆ ಕಲೆಕ್ಷನ್ ಎಲ್ಲ ವಿಡಿಯೋನ ಮಾಡ್ತೀನಿ. ಭಾಳ ದಿನ ಆಯ್ತು ಅನ್ಕೋಕತ್ತೀನಿ ಸೀರೆ ಕಲೆಕ್ಷನ್ ವಿಡಿಯೋ ಮಾಡಬೇಕು ಮಾಡಬೇಕು ಅಂತೇಳಿ, ಆಗವಲ್ತು. ನೋಡೋಣ್ರಿ, ಟೈಮ್ ಸಿಕ್ಕಾಗ ಆ ಒಂದು ವಿಡಿಯೋನ ಮಾಡ್ತೀನಿ.
ಹೆಣ್ಮಕ್ಳಿಗೆ ಯಾವ್ದಾರ ಒಂದು ಫಂಕ್ಷನ್ ಬಂತು ಅಂತಂದ್ರೆ ಇದೊಂದು ದೊಡ್ಡ ತಲೆಬೇನೆ ಇದ್ದಂಗೆ ನೋಡ್ರಿ. ಈ ರೀತಿ ಯಾರಿಗೆಲ್ಲ ಅನ್ಸ್ ಅನ್ಸೈತಿ ಕಮೆಂಟ್ ಮಾಡಿ ಹೇಳ್ರಿ. ಪ್ರತಿಯೊಬ್ಬರಿಗೂ ಅನಿಸೇ ಅನಿಸ್ತೈತಿ. ಯಾಕಂತಂದ್ರೆ ಎಷ್ಟು ಟ್ರೆಜರಿ ತುಂಬ ಸೀರೆ ಇರ್ತಾವೆ ಅಂದ್ರೂ ನಮ್ಮ ಕಡೆ ಸೀರೆ ಇಲ್ಲ, ಯಾವ ಸೀರೆ ಉಟ್ಕೊಂಡು ಹೋಗಬೇಕು, ಈ ರೀತಿ ಕನ್ಫ್ಯೂಷನ್ ಎಲ್ರಿಗೂ ಆಗೇ ಆಗ್ತೈತಿ. ಎಷ್ಟು ಸೀರೆ ಇದ್ರೂ ಸೀರೆ ಇಲ್ಲ ಅಂತಲೇ ಅನ್ಸುತ್ತೆ. ಸೊ ನನಗೂ ಅದೇ ಥರ ಆಗತ್ತಿತ್ತು, ಯಾವ್ದು ತೊಗೊಲಿ, ಯಾವ್ದು ಬಿಡಲಿ, ಯಾವ್ದು ತೊಗೊಂಡು ಹೋದ್ರೆ, ಯಾವ್ದು ಹಾಕೊಂಡು ಹೋದ್ರೆ ಚಲೋ ಅನಿಸ್ತೈತಿ, ಈ ರೀತಿ ಒಂಥರ ಕನ್ಫ್ಯೂಷನ್ ಆಗಕತ್ತಿತ್ತು. ಹಾಗಾಗಿ ಎಲ್ಲ ಸೀರೆ ತೆಗೆದು ತೆಗೆದು ನೋಡಕತ್ತಿದ್ದೆ ನಾನು. ಸೊ ಈ ರೀತಿ ಯಾರಿಗೆಲ್ಲ ಅನ್ಸೈತಿ ಕಮೆಂಟ್ ಮಾಡಿ ಹೇಳ್ರಿ. ಪ್ರತಿಯೊಬ್ರಿಗೆ ಅನ್ಸೇ ಅನಿಸ್ತೈತಿ. ಇಷ್ಟೆಲ್ಲ ಸೀರೆಗಳು ಅದಾವು, ಸೀರೆ ಇದ್ರೂ ನನಗೆ ಯಾವ ಎಲ್ಲ ಒಲ್ ಯಾವುದು ಬ್ಯಾಡಪ್ಪ ಅನ್ಸಕತ್ಬಿಟ್ಟಿತ್ತು. ಯಾವ್ದು ತೊಗೋಬೇಕು ಅನ್ನೋದು ಕನ್ಫ್ಯೂಷನ್ ಒಳಗೆ ಇದ್ದೆ ನೋಡಿರಿ. ಸೊ ಫೈನಲಾಗಿ ಒಂದು ಎರಡು ಸೀರೆನ ನಾನು ತೆಗೆದಿಟ್ಟೆ. ಅದು ನನ್ಗೆ ಏನಪ್ಪ ನನಗೆ ಕಂಫರ್ಟೇಬಲ್ ಇರ್ಬೇಕು ನೋಡಿರಿ, ಅಂಥ ಸೀರೆಗಳನ್ನು ನಾನು ತೆಗೆದಿಟ್ಕೋಕತ್ತಿದ್ದೆ. ಫುಲ್ ಹೆವಿ ಸೀರೆ ಇತ್ತು ಅಂತಂದ್ರೆ ಸೊ ಸ್ವಲ್ಪ ಲಾಂಗ್ ಜರ್ನಿನೇ ಐತಿ ನಾಳೆಗೆ, ಹಾಗಾಗಿ ಫುಲ್ ಹೆವಿ ಇತ್ತಂತಂದ್ರೆ ಕಂಫರ್ಟೇಬಲ್ ಅಂತ ಅನ್ಸಂಗಿಲ್ಲ. ಸೊ ಸ್ವಲ್ಪ ಲೈಟಾಗಿರುವಂಥ ಸೀರೆನ ತೆಗೆದ್ರಾಯ್ತು ಅಂತ ಅಂದ್ಕೊಂಡು ಹುಡುಕ್ಯಾಡಿ ಹುಡುಕ್ಯಾಡಿ ಸ್ವಲ್ಪ ಚ ತೆಗೆದೆ ನೋಡಿರಿ ಸೀರೆನ. ಪೂರ್ತಿ ಚಲೋ ಸೀರೆ ತೊಗೊಂಡ್ಬಿಟ್ಟಿವಿ ಅಂತಂದ್ರೆ ಲಾಂಗ್ ಜರ್ನಿ ಒಳಗೆ ಪೂರ್ತಿ ಎಲ್ಲ ಮುದ್ದೆಯಾಗಿ ಹೋಗ್ಬಿಡ್ತಾವೆ. ನಾವು ಎಲ್ಲರೇ ಒಂದು ಕಡೆ ಹೋಗಿ ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋ ಅಲ್ಲಿಂದ ಸೀರೆ ಉಟ್ಕೊಂಡು ಹೋಗೋದಿತ್ತು ಅಂತಂದ್ರೆ ನಡೀತಿತ್ತು. ಬಟ್ ಇಲ್ಲಿಂದನೇ ಸೀರೆ ಹಾಕ್ಕೊಂಡು ಹೋಗಬೇಕಲ್ಲ, ಹಾಗಾಗಿ ಒಂದು ಸ್ವಲ್ಪ ಅಷ್ಟಕ್ಕಷ್ಟೇ ಇರುವಂಥ ಸೀರೆನ ನಾನು ತೆಗೆದು ಇಟ್ಕೋಕತ್ತಿದ್ದೆ ನೋಡಿರಿ. ಫೈನಲಾಗಿ ಒಂದು ಎರಡು ಸೀರೆನ ತೆಗೆದು ಇಟ್ಕೊಂಡೆ. ಸೊ ಮತ್ತೆ ಮೊನ್ನೆ ಒಂದು ಒಂದು ಕಡೆ ಫಂಕ್ಷನ್ಗೆ ಹೋದಾಗ ಹಾಕ್ಕೊಂಡಿರೋಂಥ ಸೀರೆಗಳೆಲ್ಲನೂ ಕಡೆಗೆ ಇಟ್ಟಿದ್ದೆ ನೋಡಿರಿ. ಸೊ ಹಂಗಾಗಿ ಅವೆಲ್ಲನೂ ಅದೇ ಮತ್ತೆ ಅದೇ ಬ್ಯಾಗ್ ಒಳಗೆ ಹಾಕಿ ಇಟ್ ಇಡಾಕತ್ತೀನಿ. ಇವು ಬಾ ಬ್ಯಾಗ್ ಏನದಲ್ಲ ಭಾಳ ಯೂಸ್ ಆಗ್ಯಾವ ನೋಡಿರಿ. ಸೀರೆಗಳೆಲ್ಲನೂ ಒಂದು ಕಡೆ ನೀಟಾಗಿ ಕುಂದಿರ್ತಾವು, ಮತ್ತು ಆ ಕಡೆ ಈ ಕಡೆ ಕಚಿಬಿಚಿ ಆಗಂಗಿಲ್ಲ, ಮತ್ತು ನೀಟ್ ಇರ್ತಾವೆ. ಮತ್ತು ಪಟ್ ಅಂತೇಳಿ ಹುಡ್ಕ್ಯಾಡೋ ಟೈಮಿಗೆ ಸಿಗ್ತಾವೆ. ಅದೊಂದು ದೊಡ್ಡದು ನೋಡಿರಿ. ಇಲ್ಲ ಅಂತಂದ್ರೆ ಯಾವ್ದು ಒಂದು ತೊಗೊಳಕ್ಕೆ ಹೋಗಿ ಒಂದು ಕಿತ್ತಾಕೋದು ಆಗ್ತಿತ್ತು. ಸೊ ಈಗ ಆ ಥರ ಅಲ್ಲ, ಇದ್ರೊಳಗೆ ಹಾಕಿ ಇಟ್ಬಿಟ್ಟಿರ್ತೀವಿ. ಆರಾಮಾಗಿ ನಾವು ಯಾವ ಸೀರೆ ಬೇಕೋ ಆ ಸೀರೆನ ನೋಡಿ ತೊಗೋಬೋದು. ಬ್ಯಾಗ್ ಅಂತೂ ಯೂಸ್ ಆಗವು. ನಾನು ಇದನ್ನು ಅಮೆಜಾನ್ನಿಂದ ಏನೋ ಅಥವಾ ಮೀಶೋಯಿಂದ ಏನೋ ತರಿಸ್ಕೊಂಡಿದ್ದೆ ನೋಡಿರಿ. ಆರು ಬ್ಯಾಗ್ ಬಂದಿದ್ದು. ಇದ್ರೊಳಗೆ ನಾನು ನಾಲ್ಕು ಬ್ಯಾ ನಾ ಐದು ಬ್ಯಾಗ್ನ ನಾನು ಯೂಸ್ ಮಾಡೀನಿ. ಇನ್ನೂ ಒಂದು ಬ್ಯಾಗ್ ಅಷ್ಟೇ ತೆಗೆದಿಟ್ಟೀನಿ. ಸೊ ಖಂಡಿತ ಯೂಸ್ ಆಗ್ತಾವೆ. ನೀವು ಯಾರಾದರೂ ತರಿಸ್ಕೊಳ್ಳೋರಿದ್ರೆ ತರಿಸ್ಕೋರಿ. ಯಾರಾದರೂ ತರಿಸಿದ್ರೆ ಕಮೆಂಟ್ ಮಾಡಿ ಹೇಳ್ರಿ ತರಿಸ್ಕೊಂಡಿದ್ರಿ ಅಂದ್ರೆ. ಈಗ ಎರಡು ಸೀರೆನ ತೆಗೆದಿಟ್ಟಿದ್ದಾಯಿತು. ಮತ್ತು ಈಗ ಎಲ್ಲಷ್ಟು ಸೀರೆಗಳನ್ನು ಮತ್ತು ಅದೇ ರೀತಿ ಪ್ಯಾಕ್ ಮಾಡಿ ಇಡಾಕತ್ತೀನಿ. ಈ ರೀತಿ ಇಡೋ ಇಡೋದ್ರಿಂದ ಟ್ರೇಸ್ರಿ ಕೂಡ ಒಂದು ಸ್ವಲ್ಪ ನೀಟ್ ಅಂತ ಅನ್ನಿಸ್ತೈತಿ ನೋಡಿರಿ, ನೋಡೋಕ್ಕೂ ಲುಕ್ ಅನ್ನಿಸ್ತೈತಿ. ಪಟ್ಟತ್ತ ತೆಗೆದ್ರೆ ಟ್ರೇಸ್ರಿ ತೆಗೆದ್ರೆ ಮೆಸಿ ಮೆಸಿ ಅಂತ ಅನ್ಸಂಗಿಲ್ಲ. ಸೊ ಹಾಗಾಗಿ ತೆಗೆದು ಎಲ್ಲಷ್ಟು ಅದ್ರೊಳಗನ ಹಾಕಿ ಇಟ್ಟು ನೋಡಿರಿ. ಸೊ ಫೈನಲ್ ಆಗಿ ಈ ಎರಡು ಸೀರೆನ ತಗೊಂಡಿನಿ. ಇದ್ರದ್ದು ಬ್ಲೌಸ್ ಎಲ್ಲನೂ ನನಗೆ ಕಂಫರ್ಟೇಬಲ್ ಅಂತ ಐತಿ. ಸೊ ಹಾಗಾಗಿ ಎರಡು ಸೀರೆನ ತೆಗೆದು ಇಟ್ಕೊಂಡೆ.
ಓಕೆ ಫ್ರೆಂಡ್ಸ್, ಇವಾಗ ನೋಡ್ರಿ ಇವೆರಡು ಸೀರೆನ ನಾನು ಸೆಲೆಕ್ಟ್ ಮಾಡಿ ತೆಗ್ದೀನಿ. ಈ ಸೀರೆನ ನೀವು ಉಟ್ಕೊಂಡಿದ್ದು ನೋಡಿಲ್ಲ ಅನ್ಕೋತೀನಿ. ಲಾಸ್ಟ್ ಟೈಮ್ ಒಂದ್ಸಲ ದೀಪಾವಳಿಗೆನ ಉಟ್ಕೊಂಡಿದ್ದೆ ನೋಡ್ರಿ. ಭಾಳ ಎರಡು ಎರಡು ದೀಪಾವಳಿ ಹಿಂದಿಂದ, ಈ ದೀಪಾವಳಿ ಅಲ್ಲದೆ ಮೊದಲಿನ ದೀಪಾವಳಿಗೆ ನಾನು ಈ ಸೀರೆನ ಉಟ್ಕೊಂಡಿದ್ದೆ. ಇದು ಭಾಳ ಕಾಸ್ಟ್ಲಿ ಸೀರೆ ಏನಲ್ಲ, ಭಾಳ ಕಡಿಮೆ ಪ್ರೈಸ್ ಐತಿ. ಬಟ್ ಲುಕ್ ಮಾತ್ರ ಭಾರಿ ರಿಚ್ ಲುಕ್ ಕೊಡಿಸ್ ಕೊಡ್ತದೆ ನೋಡ್ರಿ, ಮಸ್ತ್ ಐತಿ. ಇದು ಈ ಕಲರ್ ಐತಿ. ಅದಕ್ಕೆ ಬ್ಲೌಸ್ ಏನದಲ್ಲ ಸಿಂಪಲ್ ಆಗಿ ಈ ರೀತಿ ರೌಂಡ್ ಕೊಳ್ಳಿಟ್ಬಿಟ್ಟು ಸ್ಟಿಚ್ ಮಾಡಿದ್ದು. ಸ್ಲೀವ್ ಏನೈತಿ ನೋಡ್ರಿ, ತ್ರೀ ಫೋರ್ತ್ ಸ್ಲೀವ್ ಐತಿ. ಈ ರೀತಿ ಐತಿ. ಇದೊಂದು ಸೆಲೆಕ್ಟ್ ಮಾಡ್ಕೊಂಡಿನಿ. ಮತ್ತು ಇದೊಂದು ತೆಗ್ದಿ ನೋಡ್ರಿ. ಇದನ್ನು ನೀವು ಒಂದ್ಸಲ ಫಂಕ್ಷನ್ಗೆ ಹೋದಾಗ ಹಾಕಿ ಉಟ್ಕೊಂಡಿದ್ದೆ, ಅವತ್ತು ಹಾಕಿದ್ದೆ. ಆ ವಿಡಿಯೋನ ಹಾಕಿನಿ, ನೆನಪಿಲ್ಲ ಅನ್ಕೋತೀನಿ, ಭಾಳ ದಿನದ ಹಿಂದಿನ ವಿಡಿಯೋ ಅದು. ಇದೊಂದು ತೆಗ್ದೀನಿ. ಇದ್ರದ್ದು ಬ್ಲೌಸ್ ಸ್ವಲ್ಪ ಚಲೋ ಅದ ರೀ, ಡಿಸೈನ್ ಅದೆಲ್ಲ ಇಟ್ಟಿದ್ದೈತಿ. ಇದು ನೋಡ್ರಿ ಈ ಥರ ಡಿಸೈನ್ ಅದ.
ಈ ರೀತಿ ಒಂದು ಸ್ವಲ್ಪ ಲೇಸ್ ಅದು ಹಚ್ಬಿಟ್ಟು ಇಲ್ಲಿ ಸೆಂಟ್ರಿನೆಲ್ಲ ಈ ರೀತಿ ಫ್ಲವರ್ ಡಿಸೈನ್ ಮಾಡಿಕೊಂಡು ಕೊಟ್ಟಾರ ನೋಡ್ರಿ. ಮಸ್ತ್ ಐತಿ ಇದನ್ನು ಕಲರು. ನೋಡೋಣ ಎರಡರದಾಗ ಒಂದು ಯಾವ್ದಾರೆ ಹಾಕೊಂಡ್ರಾಯ್ತು ಅಂತೇಳಿ ಸೆಲೆಕ್ಟ್ ಮಾಡಿ ಇಟ್ಟೀನಿ. ನೋಡೋಣ ಯಾವ್ದು ಹಾಕೋತೀನಿ ಏನು ಅಂತೇಳಿ ನಾಳೆ ಲಾಗೊಳಗ ನೀವು ನೋಡಕತ್ತೀರಂತ. ಸೊ ನಂದು ಸೀರೆ ಕಲೆಕ್ಷನ್ ವಿಡಿಯೋ ಮಾಡ್ಬೇಕಂತ ಅನ್ಕೊಂಡಿನಿ, ನೋಡೋಣ ಅಂತ್ರಿ. ಮಾಡೋದ್ರಾದ್ರೆ ಈ ವಾರದಾಗ ಮಾಡ್ತೀನಿ. ಸೊ ಯಾರಿಗೆಲ್ಲ ಸ್ಯಾರಿ ಕಲೆಕ್ಷನ್ ವಿಡಿಯೋ ಬೇಕು ಕಮೆಂಟ್ ಮಾಡಿ ಹೇಳ್ರಿ, ಆದಷ್ಟು ಜಲ್ದಿನೇ ಶೇರ್ ಮಾಡ್ಕೋತೀನಿ ಅಂತ. ಬರ್ರಿ ಈಗ ಮುಂದಿನ ಕೆಲಸ ಏನದ ನೋಡೋಣ ಅಂತ. ಇವೆಲ್ಲ ತೆಗ್ದೀನಿ, ಇದಕ್ಕೆ ಒಂದು ಸ್ವಲ್ಪ ಏನಾರ ಬಳಿ ಮತ್ತು ಸರ ಅದೆಲ್ಲನೂ ಜೋಡಿಸಿ ಇಟ್ಕೋತೀನಿ. ಅದಾದಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೋಡ್ರಿ ದಕ್ಷನ ಸ್ಕೂಲಿಂದ ಕರ್ಕೊಂಡು ಬಂದೆ. ದಕ್ಷ ಸ್ಕೂಲಿಗೆ ಹೋಗಿ ಬಂದೆಮ್ಮ? ಹೇಳಿ ಹೋಗಿ ಬಂದೆ ರೀ ಸ್ಕೂಲಿಗೆ.
ಸ್ಕೂಲಿಗೆ ಬಂದಾರಿ.
ಹೋಗಿ ಬಂದ ತಕ್ಷಣನೇ ನೋಡ್ರಿ, ಆಕಿ ನಾವು ತೆಗಿಯತಕ್ಕ ಸಮಾಧಾನ ಇರಲ್ಲ. ಆಕಿ ಶೂಸು ಸಾಕ್ಸ್ ಎಲ್ಲ ಮೊದ್ಲು ಆಕಿ ತಾನೇ ತಕ್ಕೋಬೇಕು. ಬಡ ಬಡ ಬರೋಣನೇ ಶುರು ಮಾಡ್ಬಿಡ್ತಾ ತನ್ನ ಕೆಲಸಗಳು. ಬರೀಗ ಅಳಲ್ಲನೇ ಗುಡ್ ಗರ್ಲಮ್ಮ.
ನಾಳಾರಿ.
ಈಗ ಆಕಿಗೆ ಒಂದು ಸ್ವಲ್ಪ ಮುಖ ತೊಳೆದು ಫ್ರೆಶ್ ಅಪ್ ಮಾಡ್ತೀನಿ. ಮಾಡಕ್ಕೆ ಫಸ್ಟ್ ಬರೋಣ ಹೋಮ್ವರ್ಕ್ ಒಂದು ಶುರು ಆಯ್ತು ನೋಡ್ರಿ. ಹೋಮ್ವರ್ಕ್ ಮಾಡಿಸಿ ಮುಖದೆಲ್ಲ ತೊಳೆದು ಫ್ರೆಶ್ ಅಪ್ ಮಾಡಿ ಏನಾರ ತಿನ್ನಕ್ಕೆ ಕೊಟ್ಟು ಆಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ.
ನನಗೇನು ಹಾಕತ್ತಾರ?
ಹೋಮ್ವರ್ಕ್ ಹಾಕೊಟ್ರ?
ತೆಗಿ.
ಹೋಮ್ವರ್ಕ್ ಹಾಕೊಟ್ಟಾರ? ಹ್ಞೂ ಹ್ಞೂ ತೆಗಿತೀನಿ ತಡಿ.
ತೆಗಿ.
ಫ್ರೆಂಡ್ಸ್ ಅಲ್ಲಿ ನೋಡ್ರಿ, ಇಲ್ಲಿ ಆವಾಗಲೇ ಹಾಲು ಇಟ್ಟಿದ್ದು ನೋಡ್ರಿ, ಒಂದಿಷ್ಟು ಹಾಲು ಉಳ್ದಾವ ಅಂತೇಳಿ. ಈಗ ಒಂದು ಸಣ್ಣ ಬೆಕ್ಕಿನ ಮರಿ ಬಂದು ಹಾಲು ಕುಡಿಯಾಕತ್ತೈತಿ ಅಲ್ಲಿ. ನಮ್ಮ ದಕ್ಷ ನೋಡ್ರಿ ಎಷ್ಟು ಕ್ಯೂರಿಯಾಸಿಟಿಯಿಂದ ನೋಡಕತ್ತ ಹೋಗಿ ಹೋಗಿ, ಅಮ್ಮ ಅದು ಬೆಕ್ಕು ಹಾಲು ಹೆಂಗೆ ಕುಡಿಯಾಕತ್ತದ ನೋಡಮ್ಮ ಅಂತೇಳಿ. ದಕ್ಷ ಹೆಂಗೆ ಮಾಡ್ತಾ ತೋರ್ಸ್ಬಾ ಇಲ್ಲಿ, ಇಲ್ಬಾ ಇಲ್ಬಾ ಈ ಕಡೆ ಬಾ. ಹೆಂಗೆ ಮಾಡ್ತದ ಕುಡ್ದು? ಹೆಂಗ ಹಂಗೆ ಮಾಡ್ತದನು? ಮತ್ತೆ ಹೆಂಗೆ ಮಾಡ್ತದ? ಹೆಂಗೆ ಮಾಡ್ತದ?
ನಾನು ಕಾಸಾಗಿದೆ.
ಅಲ್ಲೇ ನಿಂದ್ರ ನೋಡಲ್ ಬತ್ತ ಕುಡಿಯತ್ನು. ಒಂದಿಷ್ಟು ಉಳ್ದಿದ್ದು ನೋಡ್ರಿ, ನಾವು ಇಷ್ಟು ಹಾಲು ಸುಮ್ಮನೆ ವೇಸ್ಟ್ ಆತವ ಅಂತೇಳಿ. ಬಿಡಮ್ಮ ಕುಡಿಲಿ. ಏ ಬಂಗಾರಿ ದಕ್ಷು, ಸುಮ್ಮನೆ ಅವು ಹಾಲು ವೇಸ್ಟ್ ಆತವ್ರಿ, ನಾವು ಯೂಸ್ ಮಾಡಂಗಿಲ್ಲ. ಅದು ಬೆಕ್ಕು ಬೆಕ್ಕು ಮುಟ್ಟಿದ ಹಾಲು ಹೊಳ್ಳಿ ಯೂಸ್ ಮಾಡಕ್ಕೆ ಮನ್ಸಾಗಲ್ಲ ನೋಡ್ರಿ. ಅದು ಎಲ್ಲೆಲ್ಲಿ ಬಾಯಿ ಇಟ್ಟಿರ್ತದೋ ಏನು ಏನು ತಿಂದು ಬಂದಿರ್ತದೋ ಗೊತ್ತಿಲ್ಲ. ಹಂಗಂತೇಳಿ ಹಾಲವು ಅವಿಷ್ಟು ಕುಡ್ದು ಹೋಗ್ಲಿ ಅಂತೇಳಿ ಅಲ್ಲೇ ಹೊರಗೆ ಇಟ್ಟಿದ್ದೆ. ಕುಡಿಯಾಕತ್ತದ ಒಂದು ಸಣ್ಣ ಮರಿ ಬಂದು. ಈಕಿ ನೋಡ್ರಿ ಈಕಿ ಮುಂದೆ ಹೆಂಗೆ ಅಂಜಿಕೆ ಇರೋದು ಕುಂತಾಳ. ನನಗಂತೂ ಆ ಬೆಕ್ಕಿನ ಮುಂದೆ ಹೋಗಿ ನಿಂದ್ರಕ್ಕೂ ಆಗಲ್ಲ, ಬೆಕ್ಕು ಮುಟ್ಟಕ್ಕೂ ಆಗಲ್ಲ, ಅದ್ರ ಮುಂದೆ ನಿಂದ್ರಕ್ಕೂ ಆಗಲ್ಲ. ಬೆಕ್ಕು ಇತ್ತಂತಂದ್ರೆ ನಾ ಒಳಗೆ ರೂಮ್ನಾಗ ಹೋಗಲ್ಲ ರೀ, ಅಷ್ಟು ಅಂಜ್ತೀನಿ ನಾನು. ಈಕೆ ಎಷ್ಟು ಧೈರ್ಯದಿಂದ ಕುಂತಾಳ ನೋಡ್ರಿ. ಬಿಡು, ಹೊಡಿಬೇಡಮ್ಮ, ಕುಡಿಲಿ, ನೀರು ಉಗ್ಬೇಡ, ನೀರು ಉಗ್ಬೇಡ ತಡಿ, ಹಾಲು ಕುಡಿಲ್ಲ, ಇಷ್ಟು ಹಾಲು ಕುಡ್ದು ಅಲ್ಲಿ ಬೇಕಾದ್ ಮಾಡಿದ್ರು ಅದು ಹೋಗೋವಲ್ತು. ಎಷ್ಟೊತ್ತೈತೆ ಅನ್ಸಾಕತ್ತಾಳ ಹೋಗ್ಲಿ ಅಂತೇಳಿ, ಅದು ಇದ್ರ ಹೋಗೋವಲ್ತು. ಈಗ ನೋಡ್ರಿ ಆಕಳುಗಳಿಗೆಲ್ಲ ನೀರು ಉಗ್ತೀವಲ್ಲ, ಹಿಂಗೆ ನೀರು <laughs> ಆಯ್ತು ನೋಡಿ ಹೊಂಟದ್ ನೋಡ್ರಿ ಅದು ಹೆಂಗೆ ಕೂತದ ನೋಡ್ರಿ ಅದು. ಚಂದ ಅದ ನೋಡ್ರಿ, ಕ್ಯೂಟಾಗಿ ವೈಟ್ ಕಲರ್ದು ಐತಿ, ಸ್ವಲ್ಪ ಹೊಟ್ಟೆ ಕಡೆ ಎಲ್ಲ ವೈಟ್ ಅದ.
ಆಯ್ತು ಬಾ ಇಲ್ಲಿ ನೋಡ್ರಿಕಿ. ಬೇಡವಾ ಅಲ್ಲೇ ಇಟ್ಪ. ಹಾಂ, ಅವೇಸ್ ಕುಡ್ದು ಅದು ಅದು ಕುಡ್ದು ನೀ ಕುಡಿತೇನ ಅವೇ ಹಾಲು? ಅವೇ ಹಾಲು ಕುಡಿತಿ? ಹಾಂ, ಬೆಕ್ಕು ಕುಡ್ದಲ್ಲ ಆ ಹಾಲು ಕುಡಿತಿ ನೀನು? ಕುಡಿತೆ? ಕುಡಿ ಹೋಗಿ ತಗೋ, ಕುಡಿ ಹೋಗು, ಕುಡಿ ಹೋಗು. ಹೆಂಗೆ ಮಾಡ್ತದಮ್ಮ ಅದು? ಬೆಕ್ಕು ಹಾಲು ಕುಡಿಯಾಕ ಹೆಂಗೆ ಮಾಡ್ತದ? ಸೋಂಗ್ ನೋಡ್ರಿ, ಸೋಂಗಿಕ್ಕಿಂದು ಬಂಗಾರ ಗುಂಡಿ,
ಸಕ್ಕರೆ ಗುಂಡಿ, ಸಕ್ಕರೆ ಗುಂಡಿ,
ಬಂಗಾರ ಗುಂಡಿ, ಬಂಗಾರ ಗುಂಡಿ.
ಸಕ್ಕರೆ ಗುಂಡಿ.
ಹ್ಞೂ ಬಾ ಬಾ ತೊಂಬ. ಅದು ಲಂಚ್ ಬ್ಯಾಗ್ ನಿಂದು ಹೊರಗೆ ಹಾಕಿಟ್ಟಿ, ಅದು ಬ್ಯಾಗ್ ತೊಂಬ. ಹ್ಞೂ ತೊಂಬಂದೊಳಗಿಡು. ಅದು ಬಾಗಲ್ ಮುಂದೆ ಅದು ಕಡಪ ಹಾಕಿವಿ ನೋಡ್ರಿ, ಅದು ಇರಲಿಲ್ಲ ಮೊದ್ಲ, ಇವಾಗ ಹಾಕ್ಸಿವಿ ನೋಡ್ರಿ. ಅದು ಅದು ತೋರಿಸ್ತೀನಿ ನಿಮಗೆ ಆಮೇಲೆ. ದಕ್ಷಮ್ಮ ಇಲ್ಲಿ ಬೆಕ್ಕಿ ನೋಡ್ಕೋತ ಆಟ ಆಡತ್ತಿದ್ಲು. ಇಲ್ಲಿ ಹೋಮ್ವರ್ಕ್ ಮಾಡ್ಕೋತ ಕೂತಿದ್ಲು ನೋಡ್ರಿ. ಹೋಮ್ವರ್ಕ್ ಮಾಡೋದು ಬಿಟ್ಟು ಈಗ ಬೆಕ್ಕು ನೋಡಕತ್ ಹೋಗ್ಯಾಳ ನೋಡ್ರಲ್ಲಿ. ಯಾರೋ ಬೆ ಹುಸುಕ್ ಆಡಕತ್ತಾರ, ಹುಸುಕ್ ಆಡ್ಬೇಡ ಹೋಗತ್ ಹೇಳಕತ್ತಾರ. ದೊಡ್ಡ ಹಿರಿಯ ಮನುಷ್ಯರು ಮಾತಾಡ್ದಂಗೆ ಆತದ ನೋಡ್ರಿ ಈಕಿಂದಂತ್ರು. ಫ್ರೆಂಡ್ಸ್, ಇವಾಗ ನೋಡ್ರಿ ರಾತ್ರಿ ಅಡುಗೆಗೆ ಇಲ್ಲಿ ಅನ್ನಕ್ಕೆ ಇಟ್ಕೊಂಡಿನಿ. ಇವಾಗ ಪಲ್ಯ ಮಾಡಬೇಕು. ಪಲ್ಯಕ್ಕೆ ನೋಡ್ರಿ ನಿನ್ನೆ ನಾನು ಮೊಳಕೆ ಹೆಸರು ಕಾಳು ನೆನೆಸಿಟ್ಟಿದ್ನಲ್ಲ, ಅವು ಮೊಳಕೆ ಬಂದಾವ ನೋಡ್ರಿ. ಈಗ ಪಲ್ಯ ಮಾಡ್ತೀನಿ. ಮತ್ತು ಒಂದು ಸ್ವಲ್ಪ ಚಪಾತಿ ಹಿಟ್ಟು ನಾದಬೇಕು. ಇಷ್ಟು ಚಪಾತಿ ಹಿಟ್ಟು ಐತಿ, ಬಟ್ ಊರಿಂದ ಬ ಯಾರೋ ಬರಾಕತ್ತಾರ, ಯಾರಂತ ಹೇಳ್ತೀನಿ ಇವಾಗ. ಸೊ ಹಂಗಾಗಿ ಇನ್ನೊಂದು ಸ್ವಲ್ಪ ಚಪಾತಿ ಹಿಟ್ಟನ್ನು ನಾ ನೋಡ್ರಿ. ಚಪಾತಿ ಹಿಟ್ಟು ಇನ್ನೊಂದು ಸ್ವಲ್ಪ ಇತ್ತು. ಇವಾಗ ಊರಿಂದ ನಮ್ಮ ಕಾವೇರಿ ಮತ್ತು ನಮ್ಮ ಮಾಮಾವ್ರು ಬರಾಕತ್ತಾರ ನೋಡ್ರಿ ನಿಡಗುಂದಿಯಿಂದ. ನಾಳೆ ಒಂದು ಕಡೆ ಫಂಕ್ಷನ್ಗೆ ಹೋಗ್ಬೇಕಂತ ಹೇಳಿದ್ನಲ್ಲ, ಸೊ ಅದ್ರ ಸಲುವಾಗಿ ಅವರು ಈ ಕಡೆ ಬರಾಕತ್ತಾರ. ಬಿಜಾಪುರಕ್ಕೆ ಆ ಕಡೆಯಿಂದ ಬರ್ತೀನಿ ಅಂತಂದಿದ್ರು. ಇವಾಗ ಈ ಬೆಳಗ್ಗೆ ಆ ಕಡೆ ಬರೋದಾಗಲ್ಲ ಅಂತೇಳಿ ಅವರು ಈ ಕಡೆ ಬಂದು ನಾಳೆ ಇಲ್ಲಿಂದನೇ ನಾವು ಎಲ್ಲರೂ ಸೇರಿ ಹೋಗಕತ್ತೀವಿ. ಸೊ ಹಂಗಾಗಿ ಅವ್ರು ಬರಾಕತ್ತಾರ ನೋಡ್ರಿ. ಅದಿಷ್ಟೇ ಹಿಟ್ಟು ಸಾಲಂಗಿಲ್ಲ. ಅವರು ನಾಲ್ಕು ಜನ ಆತಾರೆ, ಎರಡು ಹುಡುಗರು, ಅವರಿಬ್ರು ಗಂಡ ಹೆಂಡತಿ ನಾಲ್ಕು ಜನ ಆತಾರೆ, ನಾವಿಬ್ರು ಗಂಡ ಹೆಂಡತಿ, ನನ್ನ ಹುಡುಗಿ ಮೂರು, ಏಳು ಮಂದಿಗೆ ಅದಿಷ್ಟೇ ಹಿಟ್ಟು ಸಾಲಂಗಿಲ್ಲ. ಹಾಗಾಗಿ ಇನ್ನಷ್ಟು ಹಿಟ್ಟು ಸಾಲಂಗಿಲ್ಲ ನೋಡ್ರಿ. ಹಾಗಾಗಿ ಈಗ ಅಡುಗೆ ಮಾಡ್ತೀನಿ. ಇವಾಗ ಒಂದು ಸ್ವಲ್ಪ ದಕ್ಷಾಗ ಸಮೋಸ ಮಾಡಿಕೊಟ್ರೆ ಐತತಿ ಹಿಟ್ಟು. ಸೊ ಎಣ್ಣೆನ ಕಾಯಿಸಿ ಇಲ್ಲಿ ಇಟ್ಟೀನಿ. ಇವಾಗ ಚಪಾತಿ ಮಾಡ್ತೀನಿ ರೀ. ಹಿಟ್ಟನ್ನ ಸ್ವಲ್ಪ ನಾದ್ಕೊಂಡು ಚಪಾತಿ ಮಾಡ್ತೀನಿ, ಅದು ಹೆಸರು ಕಾಳು ಪಲ್ಯ ಮಾಡ್ತೀನಿ. ಸೊ ಆಮೇಲೆ ಮತ್ತೆ ಅವ್ರು ಬಂದಮೇಲೆ ಲಾಗ್ನ ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ, ಇಲ್ಲಾಂತಂದ್ರೆ ಒಮ್ಮೆ ನಾಳೆಗೇನೆ ಅವ್ರು ಬಂದು ಅವ್ರಿಗಿನ್ನ ತೋ ತೋರಿಸ್ತೀನಿ ಅಂತ. ಸೊ ಈಗ ಪಟ ಪಟ ಅಡುಗೆ ಮಾಡ್ತೀನಿ, ಯಾಕಂದ್ರೆ ಅರ್ಜೆಂಟ್ ಐತಿ, ಬರಾಕತ್ತೀವಿ ಅಂತ ಫೋನ್ ಮಾಡ್ಯಾರ. ಟೈಮ್ ಆಲ್ರೆಡಿ ಎಂಟು ಗಂಟೆ. ಈಗ ಅವ್ರು ಬಂದು ಅವರೆಲ್ಲ ಚಹಾ ಅದು ಕುಡ್ದು ಅವ್ರ ಜೊತೆ ಸ್ವಲ್ಪ ಮಾತಾಡಿ ಅಡುಗೆ ಮಾಡಿ ಉಣೋದ್ರಾಗನ ಟೈಮಲ್ಲಿ ಹತ್ತಾಗೇ ಬಿಡ್ತದೆ ನೋಡಿರಿ. ಬೆಳಗ್ಗೆ ನಾವು ಸ್ವಲ್ಪ ಜಲ್ದಿನೇ ಹೋಗ್ಬೇಕು, ದೂರ ಐತಿ, ಯಾವ ಊರು ಏನಂತ ನಾಳೆ ಲಾಗೊಳಗೆ ಹೇಳ್ತೀನಿ. ಸೊ ಹಾಗಾಗಿ ಸ್ವಲ್ಪ ಬೆಳಗ್ಗೆ ಜಲ್ದಿನೇ ಹೇಳ್ಬೇಕು ಎಲ್ರದ್ದು ಜಳಕ ಪೂಜೆ. ನಾಳೆ ದಕ್ಷ ಪ್ಲೀಸ್ ಅಮ್ಮ ಸುಮ್ ಕುಂದ್ರಿ.
ಹ್ಞೂ, ಕೊಡ್ತೀನಿ ತಡಿ, ಒಂದು ಐದು ನಿಮಿಷ ತಡಿ. ದಕ್ಷಂದಂತೂ ಇವರಿಬ್ರು ಸೇರಿದ್ರೆ ಹಿಂಗೆ ನೋಡ್ರಿ. ಸ್ವಲ್ಪ ನಾ ಸ್ವಲ್ಪ ತಡಿ ಒಂದು ನಿಮಿಷ. ಹ್ಞೂ, ತಡಿ ತಡಿ. ಅಲ್ಲ, ದೂರ ಐತಿ ದಾರಿ, ಹಾಗಾಗಿ ಜಲ್ದಿನೇ ಹೋಗ್ಬೇಕು, ಜಲ್ದಿ ಎದ್ದು ರೆಡಿ ಆಗ್ಬೇಕು ನೋಡ್ರಿ. ಜಲ್ದಿ ಜಲ್ದಿ ಇವಾಗ ಊಟ ಮಾಡಿ ಜಲ್ದಿ ಮಲ್ಕೊಂಡ್ವಿ ಅಂದ್ರೆ ಬೆಳಗ್ಗೆ ಜಲ್ದಿ ಎದ್ದು ಹೋಗೋಕ್ಕಾಗ್ತೈತಿ. ಸೊ ನಿಮ್ಗೆ ಆಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ಮಾಮಾರು ಮತ್ತು ಕಾವೇರಿ ಹುಡುಗರು ಎಲ್ಲರೂ ನಿಡಗುಂದಿಯಿಂದ ಬಂದರು ನೋಡ್ರಿ. ಬಂದಮೇಲೆ ಒಂದು ಸ್ವಲ್ಪ ಕುಂತಿದ್ವಿ ಮಾತಾಡ್ಕೊತ. ಅವ್ರು ಬರೋದ್ರಾಗೆ ನಾನು ಆಲ್ಮೋಸ್ಟ್ ಅಲ್ಲಿ ಅಡುಗೆ ಮುಗಿಸಿದ್ದೆ, ಚಪಾತಿ ಅಷ್ಟೇ ಮಾಡೋದಿತ್ತು ನೋಡ್ರಿ. ಸೊ ಅದನ್ನೆಲ್ಲ ಮಾಡಿ ಇವಾಗ ಹುಡುಗರಿಗೆ ಊಟ ಕೊಡಕ ಊಟ ಮಾಡ್ಸಕತ್ತಾಳ ಕಾವೇರಿ. ಎಲ್ರಿಗೂ ಹಾಕ್ಕೊಟ್ಟಿದ್ದೆ, ಊಟ ಮಾಡತ್ತಾರ ನೋಡ್ರಿ. ಹುಡುಗರಿಗೆ ಫಸ್ಟ್ ಉಣಿಸ್ಬಿಟ್ವಿ ಅಂತಂದ್ರೆ ಅರ್ಧ ಕೆಲಸ ಮುಗ್ದಂಗೆ, ಇಲ್ಲಾಂದ್ರೆ ಆಮೇಲೆ ನಾವು ಊಟ ಮಾಡೋ ಟೈಮಿಗೆ ಹಠ ಮಾಡ್ತಾರೆ, ಉಣಂಗಿಲ್ಲ ಏನಿಲ್ಲ. ಸೊ ಅವರಿಗೆ ಫಸ್ಟ್ ಉಣಿಸಿದ್ರಾಯ್ತಂತೆ ಊಟ ಮಾಡ್ಸಕತ್ತಾಳ. ನಮ್ಮ ದಕ್ಷನೂ ನಮ್ಮ ದೊಡ್ಡಮ್ಮನ ಕಡೆನೇ ಊಟ ಮಾಡ್ತೀನಿ ಅಂತ ಆಕಿನೂ ಅಲ್ಲೇ ಹೋಗ್ಯಾಳ ನೋಡ್ರಿ. ಸೊ ಆಕಿ ಮೂವರಿಗೂ ಉಣ್ಸಕತ್ತಾಳ. ನಾನಿಲ್ಲಿ ವಿರಾಟ್ ತೊಗೊಂಡು ಕುಂತೀನಿ. ವಿರಾಟ್ಗೆ ನಾನು ನಾಳೆ ಲಾಗೊಳಗೆ ತೋರಿಸ್ತೀನಿ ಅಂತ್ರಿ. ಅವ ಇಲ್ಲಿ ಆಟ ಆಡಕತ್ತಾನ. ನಾವು ಹೊತ್ಕೊಂಡು ಕುಂತಿದ್ದೆ, ಹಾಗಾಗಿ ಜಾಸ್ತಿ ವಿಡಿಯೋನ ಮಾಡಲಿಲ್ಲ. ಅವ ಹುಟ್ಟಿದ ಮೇಲೆ ಫಸ್ಟ್ ಟೈಮ್ ನಮ್ಮ ಮನೆಗೆ ಬಂದಾನ. ಸೊ ಹಾಗಾಗಿ ನಾನು ನಾಳೆ ಲಾಗೊಳಗೆ ತೋರಿಸ್ತೀನಂತ ಅವನಿಗೆ. ಈವ್ನಿಂಗ್ ಎಲ್ಲ ಫುಲ್ ಗಡಿಬಿಡಿ ಐತೆ ನೋಡ್ರಿ. ಅವ್ರು ಬರ್ತಾರೆ ನಾನೇ ಒಮ್ಮಿದೊಮ್ಮೆ ಬರ್ತೀನಿ ಅಂತ ಫೋನ್ ಮಾಡಿದ್ರು. ಹಾಗಾಗಿ ಅವಸರ ಅವಸರ ಎಲ್ಲ ಅಡುಗೆ ಮಾಡೋದೆಲ್ಲ ಆಯಿತು. ಜಾಸ್ತಿ ವಿಡಿಯೋನ ಈವ್ನಿಂಗ್ ನಾನು ಶೇರ್ ಮಾಡ್ಕೋಕೆ ಆಗಲಿಲ್ಲ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಕೂಡ ಮರಿಬೇಡ್ರಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.